ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಬಾಗಿಲನು ತೆರೆದು ಸೇವೆಯನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಪರಮಪದದೊಳಗೆ ವಿಷಧರನ ತಲ್ಪದಲ್ಲಿ ನೀ ಸಿರಿಸಹಿತ ಕ್ಷೀರವಾರಿಧಿಯೊಳಿರಲು ಕರಿರಾಜ ಕಷ್ಟದಲ್ಲಿ ಆದಿಮೂಲ ಎಂದು ಕರೆಯಲಾಕ್ಷಣ ಬಂದು ಒದಗಿದೆಯೋ ನರಹರಿಯೇ, ಬಾಗಿಲನು ತೆರೆದು. ಕಡುಕೋಪದಿಂಖಳನು ಖಡ್ಗವನೆ ಪಿಡಿದು ನಿನ್ನೊಡೆಯ ಎಲ್ಲಿಹನು ಎಂದು ನುಡಿಯೇ, ದೃಢ ಭಕುತಿಯಲು ಶಿಶುವು ಬಿಡದೆ ನಿನ್ನನು ಭಜಿಸೆ, ಸಡಗರದಿ ಸ್ತಂಭದಿಂದೊಡೆದೆ ನರಹರಿಯೇ, ಬಾಗಿಲನು ತೆರೆದು. ಯಮಸುತನ ರಾಣಿಗೆ ಅಕ್ಷಯವಸನವನಿತ್ತೆ ಸಮಯದಲ್ಲಿ ಅಜಮಿಳನ ಪೊರೆದೆ, ಸಮಯ ಸಮಯವುಂಟೆ ಭಕ್ತವತ್ಸಲ ನಿನಗೆ, ಕಮಲಾಕ್ಷ ಕಾಗಿ ನೆಲೆಯಾದಿ ಕೇಶವನೇ, ಬಾಗಿಲನು ತೆರೆದು. ಸೇವೆಯನು ಕೊಡೋ ಹರಿಯೇ, ಬಾಗಿಲನು ತೆರೆದು.
ಸೇವೆಯನು ಕೊಡೋ ಹರಿಯೇ, ಕೂಗಿದರು ವನಿ ಕೇಳಲಿಲ್ಲವೇ? ನರಹರಿಯೇ, ಬಾಗಿಲನು ತೆರೆದು, ಬಾಗಿಲನು ತೆರೆದು, ಬಾಗಿಲನು ತೆರೆದು, ಸೇವೆಯನು ಕೊಡೋ ಹರಿಯೇ.
ಇವತ್ತು ನನ್ನ ಹುಟ್ಟಿದ ಹಬ್ಬವನ್ನು ನಮ್ಮ ಗ್ರಾಮಸ್ಥರು ಆದಂಥ ನಮ್ಮ ಹುಡುಗರಿದ್ದಾರೆ ನಮ್ಮ ಗ್ರಾಮದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ. ಇದೀಗ ನನಗೆ ಅಷ್ಟು ನನಗೆ ಇಷ್ಟ ಇರಲಿಲ್ಲ ಮೊದಲು ಹುಟ್ಟುಹಬ್ಬ ಮಾಡ್ಕೊಬೇಕಂತ. ಆದರೆ ನಮ್ಮೂರಿನಲ್ಲಿರೋಂಥ ನಮ್ಮ ಗ್ರಾಮಸ್ಥರು ಹುಡುಗರು ಎಲ್ಲ ಜನಾಂಗದವರು, ಅಣ್ಣ ನಿಮ್ದು ಯಾಕೆ ಮಾಡಬಾರ್ದು, ನಾವು ಮಾಡ್ತೀವಿ ಅಂತೇಳಿ ಅವರ ಪ್ರೋತ್ಸಾಹದಿಂದ ನಾನು ಒಪ್ಪಿಕೊಂಡು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಸಹಕರಿಸ್ತಾ ಇದ್ದೇನೆ. ಅವರೇ ನಿಂತು ಏನೇ ಇರ್ಬೋದು ಅವ್ರ ಕೈಲಿ ಆದಂಥ ಹುಟ್ಟುಹಬ್ಬಕ್ಕೆ ಏನು ಸೌಕರ್ಯಗಳಿದೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಾನು ನಮಗೆ ವಿಶ್ ಮಾಡ್ಲಿಕ್ಕೆ ಬರೋಂಥವ್ರಿಗೆ ಏನು ನಮ್ಮ ಆದಷ್ಟು ಒಂದು ತಿಂಡಿ ತಿನಿಸು ಕೊಟ್ಟು ನಾನು ಅವ್ರಿಗೆ ಸಹಕರಿಸಿ ನಾನು ಅವ್ರ ಹತ್ರ ಆಶೀರ್ವಾದ ಪಡಿತೇನೆ. ಆಶೀರ್ವಾದ ಪಡೆದು ನಮ್ಮ ಊರಿನಲ್ಲಿ, ಪಕ್ಕ ಊರಿನಲ್ಲಿ ಇರ್ಬೋದು, ಯಾರೇ ಆಗ್ಬೋದು, ಯಾವುದೇ ಗ್ರಾಮ ಆಗ್ಬೋದು, ಯಾವುದೇ ಕ್ಷೇತ್ರ ಆಗ್ಬೋದು, ಈಗ ಅವ್ರಿಗೆಲ್ಲ ನಾನು ಏನು ಕೇಳ್ತೀನಿ ಅಂದರೆ, ಯಾವುದೇ ಜನಾಂಗ ಆಗಲಿ, ಯಾವುದೇ ಪಕ್ಷ ಆಗಲಿ, ನಾವು ಒಮ್ಮತವಾಗಿರಬೇಕು. ಅಲ್ಲಿಂದ ಏನೇ ಏನೇ ಬಂದರೂ ಸರಿ, ನಿಮಗೆ ಇಷ್ಟ ಬಂದಿದ್ದ ಪಕ್ಷಕ್ಕೆ ಓಟ್ ಹಾಕಿ. ಆ ಓಟ್ಗಾಗಿ ಊರಿನಲ್ಲಿ ಜಗಳ ಆಡಬೇಡ್ರಿ. ಜಾತಿ ಭೇದ ಇಲ್ಲದೆ ಕೆಲಸ ಮಾಡಿ. ಯಾರಿಗೆ ಬೇಕೆ ನಿಮಗೆ ಇಷ್ಟ ಆಗುತ್ತೆ ಅವ್ರಿಗೆ ಓಟ್ ಹಾಕಿ. ಯಾರು ಕೆಲಸ ಮಾಡ್ತಾರೆ, ಯಾರು ಒಳ್ಳೆಯ ವ್ಯಕ್ತಿ, ಅವರು ನಮ್ಮ ಕ್ಷೇತ್ರಕ್ಕೆ ಬಂದರೆ, ಗ್ರಾಮದಲ್ಲಾಗಲಿ ಕ್ಷೇತ್ರಕ್ಕಾಗಲಿ ಬಂದರೆ ಕೆಲಸ ಮಾಡೋಂಥವ್ರು ಸ್ಪಂದಿಸ್ಬೇಕು. ಗೆದ್ದುಬಿಟ್ಟು 5 ವರ್ಷ ಇವರು ಓಟ್ ತಗೊಂಡು ಗೆದ್ಕೊಂಡು ಮನೆ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಅಂಥವ್ರಿಗೆ ಕೆಲಸ ಮಾಡದೆ ಇರ್ತಾರಲ್ಲ, ಅವ್ರಿಗಂತೂ ಓಟೇ ಹಾಕ್ಬೇಡಿ ಅಂತ ನಾನು ಹೇಳೋದು. ಯಾರೇ ಆಗ್ಬೋದು, ಯಾವುದೇ ಪಕ್ಷ ಆಗಲಿ, ನಿಮಗೆ ಎಲ್ಲರೂ ಗ್ರಾಮಗಳಲ್ಲಿ ಕೂತ್ಕೊಂಡು ನಮಗೆ ಪರವಾಗಿಲ್ಲಪ್ಪ, ಇವರು ಮುಂದಿನ ದಿವಸದಲ್ಲಿ ನಾವು ಹೇಳಿದ ಮಾತು ಕೇಳ್ತಾರೆ, ನಮ್ಮ ಗ್ರಾಮಕ್ಕೆ ಆದಷ್ಟು ಕೆಲಸ ಮಾಡ್ತಾರೆ, ನಮ್ಮನ್ನು ಸ್ಪಂದಿಸ್ತಾರೆ, ಜಾತಿ ಭೇದ ಭಾವ ಇಲ್ದಿರ ಮಾಡ್ಕೊಂಡು ಹೋಗ್ತಾರೆ ಅನ್ನೋರು ಅಂತ ವ್ಯಕ್ತಿಗೆ ನಾವು ಓಟ್ ಹಾಕ್ಬೇಕಂತೇಳಿ ಡಿಸೈಡ್ ಮಾಡಿ ನಾನು ಹೇಳೋದು. ಯಾಕಂದರೆ ನಮ್ಮ ಹನೂರು ಕ್ಷೇತ್ರದಲ್ಲಿ ನಮ್ಮ ಮಗನಾದಂಥ ಮಂಜುನಾಥ್, MR Manjunath ನಿಂತು ಗೆಲ್ಲಲಿಕ್ಕೆ ಕಾರಣ ಅಲ್ಲಿ ಜನಾಂಗದವರೇ. ನಾವು ಇಲ್ಲಿಂದ ಹೋಗಿದ್ದೀವಿ. ದೇವರನ್ನ ಮಹದೇಶ್ವರ ಸ್ವಾಮಿ ಆಶೀರ್ವಾದದಿಂದ ಇಲ್ಲಿದ್ದವ್ರನ್ನ ಅಲ್ಲಿ ಕರ್ಸ್ಕೊಂಡಿದ್ದಾರೆ. ಕರ್ಸ್ಕೊಂಡವ್ರು ಅಂದರೆ ಅದೃಷ್ಟ. ಈಗ ಅಲ್ಲಿ ಬಂದಿದ್ದಾರೆ, ನಿಮ್ಮಂಥ ಎಲ್ಲ ಆಶೀರ್ವಾದದಿಂದ ಗೆದ್ದಿದ್ದಾರೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಗೆದ್ದಿದ್ದಾರೆ. ಅದು ಬಿಜೆಪಿಯಲ್ಲಿ ಸೀಟ್ ಕೊಟ್ಟಿಲ್ಲ ಅವ್ರಿಗೆ, ಕಾಂಗ್ರೆಸ್ಸಲ್ಲಿ ಸೀಟ್ ಕೊಟ್ಟಿಲ್ಲ, ಜೆಡಿಎಸ್ಸಲ್ಲಿ ಕೊಟ್ಟರು ಗುರುತಿಸಿ. ತಾವುಗಳೆಲ್ಲ ಇಲ್ಲಿ ಬಂದಿದ್ದೀರಾ ಸುಮಾರು ಜನ, ತಾವುಗಳೆಲ್ಲ ಬೆಂಬಲ ಮಾಡಿ ಆ ಪಕ್ಷಕ್ಕೆ ಸೇರ್ಕೊಳ್ಳಿ, ನಾವಿದ್ದೀವಿ, ನಾವು ಗೆಲ್ಲಿಸ್ತೀವಿ ಅಂತೇಳಿ ಮಾಡಿದ್ದೀರಾ. ಬಹಳ ಬಹಳ ಸಂತೋಷ. ನಿಮ್ಮ ಸೇವೆ ಏನೋ, ನಿಮ್ಮ ಗ್ರಾಮ ಸೇವೆ, ನಿಮ್ಮ ಕ್ಷೇತ್ರ ಸೇವೆ ಮಾಡಿಕೊಂಡು ಅವರು ಚೆನ್ನಾಗಿದ್ದರೆ ನನಗೆ ಭಾರಿ ಸಂತೋಷ, ನಮಗೂ ಒಂದು ಹೆಸರು. ನೀವು ನಿಲ್ಲಿಸಿ ಗೆಲ್ಲಿಸಿದ್ದಕ್ಕೆ ಭಾಳ ನಮಗೂ ಸಂತೋಷ ಆಗ್ತದೆ. ಅಲ್ಲಿಂದ ಬಂದಿದ್ದೀರಾ, ನಿಮಗೂ ಎಲ್ಲರಿಗೂ ನಮ್ಮದು ವಂದನೆಗಳು ಹೇಳ್ತೀವಿ. ಇದೇ ರೀತಿ ಎಲ್ಲರೂ ಎಲ್ಲ ಗ್ರಾಮಗಳಲ್ಲೂ ಎಲ್ಲ ಜನಾಂಗದವ್ರು, ಇದರಲ್ಲಿ ಪಕ್ಷದಲ್ಲಿ ಜನಾಂಗ ಇಲ್ಲ, ಮತ ಮುಖ್ಯ. ಮತ ಹಾಕಿ ಗೆಲ್ಲಿಸಿದಂಥವ್ರನ್ನ ಯಾರು ನಿಂತು ಗೆದ್ದಿದ್ದಾರೆ ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಗ್ರಾಮಕ್ಕೆ ಒಳ್ಳೆ ಸೌಕರ್ಯಗಳು ಮಾಡಿಕೊಂಡು, ಯಾವುದು ಸ್ಕೂಲೇ ಇರ್ಬೋದು, ಬಡಬಗ್ಗರಿಗೆ ಹಾಸ್ಪಿಟ್ಲ್ಗಳಿರ್ಬೋದು, ರಸ್ತೆ ಇರ್ಬೋದು, ಯಾವುದೇ ಈಗ ಸಣ್ಣ ಪಣ್ಣ ಪೊಲೀಸ್ ಸ್ಟೇಷನ್ ಕೇಸುಗಳು ಬರ್ತವೆ, ಗ್ರಾಮದಲ್ಲಿ ಸಣ್ಣ ಪಣ್ಣ ಈ ಜಗಳಗಳು ಆಗ್ತವೆ. ಅದನ್ನೆಲ್ಲ ಸರಿಗಟ್ಟಿ ಅಲ್ಲೇ ಇಬ್ಬರನ್ನು ಕುಂಡ್ರಿಸಿ ಗ್ರಾಮದಲ್ಲಿ ಇನ್ನಿಬ್ಬರು ಜೊತೆ ಸೇರಿಸ್ಕೊಂಡು ನ್ಯಾಯ ಹೇಳಿ ಅಲ್ಲೇ ಸರಿ ಮಾಡ್ಬೇಕು. ಅದನ್ನು ಪೊಲೀಸ್ ಸ್ಟೇಷನ್ ಗಂಟ ಬಿಡಬಾರ್ದು, ಅಲ್ಲಿಂದ ಕೋರ್ಟ್ಗೂ ಬಿಡಬಾರ್ದು ಅಂತ ಹೇಳ್ತೀನಿ ನಾನು. ಒಳ್ಳೆ ರೀತಿಯಲ್ಲಿ ಒಮ್ಮತದಿಂದ ಹೋಗಿ ಅಂತ ಹೇಳ್ತೀನಿ. ನನಗೇನೋ ನಮ್ಮ ಗ್ರಾಮದಲ್ಲಿ ನಮ್ಮ ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಗ್ರಾಮಸ್ಥರು, ನೀವು ಬಂದಿರೋರಿಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ.